ಜಗತ್ತಿಗೆ ಅಹಿಂಸೆಯ ತತ್ವ ಸಾರುವ ಹಾಗೂ ಸಂಪೂರ್ಣ ಮನುಕುಲಕ್ಕೆ ಲೇಸನ್ನೇ ಬಯಸುವ ತ್ಯಾಗಿ ಮುನಿಗಳ ಅಮಾನುಷ ಹತ್ಯೆಗೈಯುವ ಕೃತ್ಯ ನಡೆಯುತ್ತೆ ಎಂದರೆ ನಾವು ಭಾರತ ದೇಶದಲ್ಲಿ ಇದ್ದೇವೆಯೇ ಎಂಬ ಪ್ರಶ್ನೆ ನಿರ್ಮಿಸುತ್ತೆ. ಮೊನ್ನೆಯಷ್ಟೇ ಸಮೀಪದ ಹಿರೇಕೋಡಿ ಗ್ರಾಮದ ಆಚಾರ್ಯ 108 ಕಾಮಕುಮಾರ್ ನಂದಿ ಮುನಿಗಳ ಹತ್ಯೆ ಮಾಡಿದ್ದು ಇಡೀ ಮನುಕುಲಕ್ಕೆ ದುಃಖ ತಂದಿದೆ. ಈ ಹತ್ಯೆ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಿ ಕ್ರೂರ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಚಾರ್ಯ ಶ್ರೀ 108 ಕುಲರತ್ನಭೂಷಣ ಮಹಾರಾಜರು ಒತ್ತಾಯಿಸಿದರು.
ಬದುಕಾಕತ್ತಿದೇನೋ ಅಂತಕ್ಕಂಥ ಪ್ರಶ್ನೆ ಮೂಡಾಕತ್ತದ. ಇಡೀ ಜಗತ್ತಿಗೆ ಅಹಿಂಸಾ, ಸತ್ಯದ, ಅಪರಿಗ್ರಹದ ಸಂದೇಶವನ್ನು ನೀಡ್ತಕ್ಕಂಥ ಜೈನ ಧರ್ಮ. ಈ ಧರ್ಮಕ್ಕೆ ಅಧೀನ ಇಲ್ಲ. ವಿಶ್ವದ ಏಳಿಗೆಯನ್ನು, ವಿಶ್ವದ ಸುಖವನ್ನು ಬಯಸ್ತಕ್ಕಂಥ ಧರ್ಮ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿಯದ ಸತ್ಯ ಅಹಿಂಸೆಯ ಪ್ರಭಾವದಿಂದ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಸ್ವತಂತ್ರವನ್ನು ತಂದುಕೊಡುವಲ್ಲಿ ಯಶಸ್ವಿಯಾದರು. ಮಹಾತ್ಮ ಗಾಂಧೀಜಿಯವರು ಸಹ ಈ ರೀತಿ ಹಿಂಸಾ ತಾಂಡವ ನೃತ್ಯ ಆಡ್ತದ ಅಂದ್ಬಳಕ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿ ಎಲ್ಲಿ ಹೊರಟು ಹೋಯ್ತು. ರಾಮರಾಜ್ಯ ಆಗಬೇಕು, ವಿಶ್ವಗುರು ಆಗಬೇಕು, ಬರೀ ನಮ್ಮ ಭಾವನೆಗಳ ಕಲ್ಪನೆಗಳು ಮಾತ್ರ ಆಗ್ತಾ ಇದ್ದಾವ. ನಮ್ಮ ದೇಶದಲ್ಲಿ ಹಿಂಗಾದ್ರೆ ಜಗತ್ತಿನ ಪರಿಸ್ಥಿತಿ ಹೆಂಗಾಗ್ಬೋದು? ಸ್ವತಃ ಮನ್ಯಾಗ ಏನಾದ್ರೂ ಅನಾಹುತ ಆದ್ರೆ ಎಲ್ಲ ಕೆಲಸ ಬಿಟ್ಟು ಅಲ್ಲಿ ಅವ್ರ ತೆಗೆ ಧಾವಿಸ್ತಾರ. Karnataka ದ ಪ್ರತಿಯೊಬ್ಬ ಪ್ರಜೆ ಸಹಿತ ಅವ್ರ ಫ್ಯಾಮಿಲಿ ಮೆಂಬರ್ ಇದ್ದಂಗ, ಒಬ್ಬ ಮನೆಯ ಸದಸ್ಯ ಇದ್ದಂಗ. ಸಂತರು ಈ ನಾಡಿಗೆ ರಾಷ್ಟ್ರಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಬಂದಾರ. ಅವ್ರ ಮೇಲೆ ಅನ್ಯಾಯ ಆದಾಗ ನೀವು ಇದುವರೆಗೆ ನಿರ್ಣಯ ತಗೋಲಿಕ್ಕೆ ಎಂತ ದೊಡ್ಡ ತಪ್ಪ. ಬರೇ ಇದಕ್ಕೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತಕ್ಕಂಥ ಕೋರಿಕೆ ನಮ್ದಲ್ಲ. ಶಿಕ್ಷೆ ನೀವು ಕೊಡ್ಲಿಕ್ಕೆ ದೇವ್ರು ಕೊಡ್ತಾನ, ನಮ್ಗೆ ವಿಶ್ವಾಸ ಅದು. ಮೌನ ಸಾಧನ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ನಾವು ಎಷ್ಟು ಒಳಗಂತರ ಆತ್ಮ ದುಃಖಿ ಅದಾನಂತಂದ್ರೆ ಹೇಳಲಿಕ್ಕೆ ಆಗೋದಿಲ್ಲ. ಅಭಿನಂದನ್ ವರ್ಧಮಾನ್ ಇಡೀ ದೇಶಕ್ಕಲ್ಲ ವಿಶ್ವಕ್ಕೆ ಗೊತ್ತದ. ಫೈಟರ್ ಅಭಿನಂದನ್ ವರ್ಧಮಾನ್ ಪಾಕಿಸ್ತಾನದಾಗ ಹೋಗಿ ಬಿದ್ರೆ ಸಣ್ಣ ವಿಮಾನ ತಗೊಂಡ್ ದೊಡ್ಡ ವಿಮಾನ ಮೇಲೆ ಆಗಬಾರ್ದು. ಈ ಸರ್ಕಾರ ಜವಾಬ್ದಾರಿ. ಹೆಂಗ 108 ನಂಬರ್ ಕೊಟ್ರ ಸಹಾಯಕ್ಕೆ ಬರ್ತೀರಿ, ಹಂಗ ಜೈನ ಸಂತರ ಸಲುವಾಗಿ ಒಂದ್ ನಂಬರ್ ತೆಗೀರಿ, ಆ ನಂಬರ್ ಕಾಲ್ ಮಾಡ್ರಿ, ಎಲ್ಲೇ ಇದ್ರು ಸರ್ಕಾರಕ್ಕ ಸಹಾಯ ಮಾಡ್ತಕ್ಕಂಥ ಕಾರ್ಯ ಆಗ್ಬೇಕು. ಡಿಪಾರ್ಟ್ಮೆಂಟ್ ಬಾಳ ನಾ ಭಾಳ ಸಲ ಹೇಳ್ತಿದ್ದೀನಿ, ದೇಹ ರಕ್ಷಣೆಗೆ ಚರ್ಮ ಬೇಕು, ದೇಶ.
ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಪಟ್ಟಣದ ಸಮಸ್ತ ದಿಗಂಬರ್ ಜೈನ ಸಮಾಜದ ವತಿಯಿಂದ ಹಿರೇಕೋಡಿ ಗ್ರಾಮದ 108 ಕಾಮಕುಮಾರ್ ನಂದಿಮುನಿಗಳ ಅಮಾನುಷ್ಯ ಹತ್ಯೆಯ ಘಟನೆಯನ್ನು ನಿಷೇಧಿಸಿ ಸಮಸ್ತ ಜೈನ ಬಾಂಧವರ ವತಿಯಿಂದ ಮಂಗಳವಾರ ಸಂಪೂರ್ಣ ಪಟ್ಟಣ ಬಂದ್ಗೆ ಕರೆ ನೀಡಲಾಗಿತ್ತು. ಸಂಪೂರ್ಣ ಬೋರ್ಗಾಂವ್ ಪಟ್ಟಣದ ಅಂಗಡಿ ಮುಂಗಟ್ಟುಗಳು, ಹೋಟೆಲ್, ಸಹಕಾರಿ ಸಂಘಗಳು ಸಹಿತ ಎಲ್ಲ ವ್ಯಾಪಾರ ಮಳಿಗೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಬಂದ್ ಯಶಸ್ವಿಗೊಳಿಸಿದ್ರು. ಬೆಳಗ್ಗೆ 9 ಗಂಟೆಗೆ ಜೈನ ಸಮಾಜದ ಸಾವಿರಾರು ಶ್ರಾವಕ ಶ್ರಾವಕಿಯರು ಒಗ್ಗಟ್ಟಾಗಿ ಸಂಪೂರ್ಣ ಪಟ್ಟಣದ ಪ್ರಮುಖ ಬೀದಿಗಳಿಂದ ಮೌನ ಪ್ರತಿಭಟನೆ ನಡೆಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ karnataka ಜೈನ್ ಅಸೋಸಿಯೇಷನ್ ಸಂಚಾಲಕ ಉತ್ತಮ್ ಪಾಟೀಲ್ ಮಾತನಾಡಿ, ಮುನಿಗಳ ಹತ್ಯೆ ಪ್ರಕರಣ karnataka ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದ್ದು, ಸಿಎಂ ಸಿದ್ದರಾಮಯ್ಯ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ಜರುಗಿಸುವಂತೆ ಆದೇಶ ನೀಡಿದ್ದರಿಂದ ಸಂಪೂರ್ಣ ಪೊಲೀಸ್ ಇಲಾಖೆ ಸತರ್ಕವಾಗಿದೆ. ಗೃಹ ಖಾತೆಯಿಂದಲೂ ಆದೇಶವಾಗಿದ್ದರಿಂದ ಇನ್ನು ಮುಂದೆ ನಮ್ಮ ಜೈನ ತೀರ್ಥಕ್ಷೇತ್ರ ಜೈನ ಮುನಿಗಳಿಗೂ ಪೊಲೀಸ್ ಭದ್ರತೆ ನೀಡಲಿದ್ದಾರೆ ಎಂದು ಉತ್ತಮ್ ಪಾಟೀಲ್ ತಿಳಿಸಿದರು. ಹತ್ಯೆ ಪ್ರಕರಣ ಸಿಬಿಐಗೆ ಒಪ್ಪಿಸಬೇಕೆಂದು ಸಮಾಜದ ಬೇಡಿಕೆಯಾಗಿದ್ದು, ಸರ್ಕಾರ ನಮಗೆ ನ್ಯಾಯ ನೀಡಲಿದೆ ಎಂದರು. ಇದೇ ವೇಳೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಣ್ಣಾಸಾಹೇಬ್ ಹವಲೆ ಮಾತನಾಡಿ, ಕಳೆದ ಅನೇಕ ವರ್ಷಗಳಿಂದ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಸಂರಕ್ಷಣೆ ನೀಡಬೇಕೆಂದು ಬೇಡಿಕೆ ಇಟ್ಟಿದ್ದರೂ ಕ್ಯಾರೆ ಎನ್ನದ ಸರ್ಕಾರ ಇನ್ನು ಮುಂದಾದರೂ ನಮ್ಮ ಸಮಾಜಕ್ಕೆ ಮತ್ತು ಜೈನ ಮುನಿಗಳಿಗೆ ಸಂರಕ್ಷಣೆ ನೀಡಬೇಕಾಗಿ ಬೇಡಿಕೆ ಇಟ್ಟು ಪಟ್ಟಣದಲ್ಲಿನ ಸಂಪೂರ್ಣ ಜೈನ ಸಮಾಜ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಿಂದ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ನರಸ್ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಸಹಾಯಕ ರಾಹುಲ್ ಗುಡಿಯನ್ನವರ್, ಪಿಎಸ್ಐ ಶಿವಕುಮಾರ್ ಬಿರಾದಾರ್, ಕಂದಾಯ ನಿರೀಕ್ಷಕ ಸಂದೀಪ್ ವಾಹಿಂಗಡಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶರದ್ ಜಂಗಟೆ, ಉಲ್ಲಾಸ್ ನಿಕ್ಕಂ, ರಾಜೀವ್ ಗಜರೆ, ಪರ್ವೀಜ್ ಉಮೇಶ್ ವಾಸ್ಕರ್, ಬಿಕೆ ಮಹಾಜನ್, ಪ್ರದೀಪ್ ಮಾಳಿ, ಬಾಳು ಬಸನ್ನವರ್, ಶಿವಪ್ಪ ಮಾಳ್ಗೆ, ಭಾವುಸಾಬ್ ಬಂಕಾಪುರೆ, ವಿದ್ಯಾಧರ್ ಅಮ್ಮಣ್ಣವರ್, ಅಭಯ್ ಕರೋಲೆ, ತುಳಸಿದಾಸ್ ವಾಸವಾಡೆ, ಸುಭಾಷ್ ಶೆಟ್ಟಿ, ಜಾವೇದ್ ಮಕಾಂದಾರ್, ಶೋಭಾ ಹವಲೆ, ಸಂಗಪ್ಪ ಐದ್ಮಾಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.